ನಿಜಕ್ಕೂ ಬಹಳ ಒಂದು ಸಂತೋಷ, ಸಂಭ್ರಮ, ಸಡಗರ ಅಂತೇಳಿ ನಮಗಂತೂ ಭಾವಿಸ್ತಾ ಇದೆ. ಸಂತೋಷ ಯಾಕಿದೆ ಅಂತಂದ್ರ, ಇತಿಹಾಸ ಸುಪ್ರಸಿದ್ಧವಾಗಿರುವಂತ ಹೈದರಾಬಾದ್ ಕರ್ನಾಟಕದ ಕಾಶಿಯಲ್ಲಿ ಪ್ರಸಿದ್ಧವಾಗಿರುವಂತ ವೀರಭದ್ರ ಮಹಾಸ್ವಾಮಿಯ ಜಾತ್ರೆ ಬಂತಂತಂದ್ರ ನಿಜಕ್ಕೂ ಕೂಡ ಅಂತ ವೈಭವ ಇದೆ ಅಂತಂದ್ರ ಕರ್ನಾಟಕದ ಕುಂಭಮೇಳ ಅಂದ್ರೂ ಕೂಡ ಅತಿಶಯೋಕ್ತಿ ಆಗದಂತ ನಾವಂತೂ ಭಾವಿಸ್ತೀವಿ ಇವತ್ತು. ಯಾಕಂದ್ರ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಬರುವಂತ ಭಕ್ತರು ಇಷ್ಟಾರ್ಥಗಳನ್ನು ಪೂರೈಸಿರುವಂತ ಸಿದ್ಧಿ ಅಧಿದೇವತೆಯಾಗಿರುವಂತ ವೀರಭದ್ರ ಮಹಾಸ್ವಾಮಿ ಜಾತ್ರಾ ವೈಭವ ನೋಡ್ಲಿಕ್ಕೆ ಇಷ್ಟೆಲ್ಲ ಜನ ಬರ್ತಾರಂತಂದ್ರ ನಿಜಕ್ಕೂ ಕೂಡ ಹುಮನಾಬಾದ್ ಇರುವಂತ ಎಲ್ಲಾ ನಮ್ಮಂತ ಭಾಗ್ಯವಂತರು ಯಾರು ಅಂತ ನಾನು ಭಾವಿಸ್ತೀನಿ ಇವತ್ತ. ಇಲ್ಲಿರುವಂತ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಯ್ತು ಇವತ್ತು. ನನಗೂ ಕೂಡ ಬಹಳ ಸಂತೋಷ ಅನಿಸ್ತಾ ಇದೆ. ಏನ್ ಸಂತೋಷ ಅನಿಸ್ತಾ ಇದೆ ಅಂತಂದ್ರ, ನಾನು ಬರುವಂತ ಹಾದಿಯಲ್ಲಿ ಒಬ್ರು ಕೇಳ್ತಾ ಇದ್ರು ಪತ್ರಕರ್ತ ನಿನ್ನೆ ಫೋನ್ ಹಚ್ಚಿ, ಅಪ್ಪಾಜಿ ಈ ವರ್ಷ ಯಾವ ಯಾವ ಸಮಯಕ್ಕೆ ಏನೇನ್ ಮಾಡ್ಬೇಕಂತೇಳಿ ವಿವರಗಳು ಕೊಡ್ರಿ ಅಂತೇಳಿ. ನಾನು ವಿವರಗಳು ಒಂದು ಕೊಟ್ವಿ. ವೀರಭದ್ರ ಮಹಾಸ್ವಾಮಿಯ ಅಗ್ನಿ ಪ್ರವೇಶ ಬೆಳಗ್ಗೆ 5:30ಕ್ಕೆ, ಅದೇ ರೀತಿಯಾಗಿ ತೇರೆಳೆಯುವುದು ಕಾರ್ಯಕ್ರಮ 5:30ಕ್ಕಂತೇಳಿ ನಾವು ಕೂಡ ವಿಚಾರ ಮಾಡೀವಿ ಇವತ್ತು. ಯಾಕಂದ್ರ ಸ್ವಯಂ ತೇರಿನಲ್ಲಿ ಕುಂತಿರುವಂತ ವೀರಭದ್ರ ಮಹಾಸ್ವಾಮಿಗೆ ಯಾರಾದ್ರೂ ಸ್ವಾಗತ ಮಾಡ್ಬೇಕಂದ್ರ ಇವತ್ತು ಸೂರ್ಯದೇವನೇ ಬಂದು ಸ್ವಾಗತ ಮಾಡ್ಲಂತೇಳಿ ನಾವು ಅಪೇಕ್ಷೆ ಪಟ್ಟಿವಿ ಈ ವರ್ಷ. ಅದೇ ರೀತಿ ಹಾಕೊಂಡು ಬಂದೀವಿ. ತಾವೆಲ್ಲರೂ ಕೂಡ ಸಂಯುಕ್ತ ವಿಚಾರ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ಬೇಕಂತ ಹೇಳಿ ನನ್ನ ಕಡೆಯಿಂದ ವಿನಂತಿ. ತಾವೆಲ್ಲರೂ ಕೂಡ ಒಂದು ಮಾತು ಗಮನ ಇಟ್ಕೊಡ್ರಿ. ಸಾಕಷ್ಟು ವಿಷಯಗಳ ಬಗ್ಗೆ ಗೊಂದಲದಾಗ ಇದ್ರಿ ತಾವೆಲ್ಲರೂ, ಹೌದಲ್ಲ? ಪತ್ರಕರ್ತರು ಕೇಳೋರು, ಪಾಟೀಲ್ಜಿ ಅಪ್ಪಾಜಿ ನೀವು ಪಾಲಿಕೆಯಲ್ಲಿ ಇದ್ದಾಗ ಯಾವ ಪಾರ್ಟಿ, ಈ ಪಾರ್ಟಿ, ಆ ಪಾರ್ಟಿ ಅಂತ ಹೇಳಿ. ನಾನಿರುವಂತ ಒಂದೇ ಭಕ್ತರಿಗೆ ಒಂದ್ ಮಾತು ಹೇಳ್ತೀನಿ, ದಿನಾಂಕ 10 ತಾರೀಕಿನಿಂದ 30 ತಾರೀಕಿನ ತನಕ ಕೇವಲ ವೀರಭದ್ರ ಸ್ವಾಮಿಯ ಪಾರ್ಟಿ. ಯಾವುದು? ವೀರಭದ್ರ ಮಹಾಸ್ವಾಮಿ ತುಳಿಯುವಂತ ಭಕ್ತರು ಇಲ್ಲಿರುವಂತ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಏನಂತಂದ್ರ, ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವಂತ ಕಾಲ ಅಧಿದೇವತೆ ನಮ್ಮ ಎದುರು ಕುಂತಾನ. ಅವನೆದುರು ನಮ್ ಕಾಲಂತೂ ನಡೆಯಂಗಿಲ್ಲ. ಕಾಲ ಅಂದ್ರೆ ಸಮಯ. ಅವ ತಿರ್ಸಲಾಗ ನಿಂತವ್ರು ನಾವು ಬೀಳ್ಬೋದು, ಅವ್ರು ಬೀಳ್ಬೋದು. ಇವತ್ತೆಲ್ಲರಿಗೂ ಒಂದು ಹುಚ್ಚು ಹಿಡಿದದು. ನಮ್ಮ ಗುರುಗಳು ಒಂದ್ ಮಾತು ಹೇಳ್ತಿದ್ರು ಪಾಟೀಲ್ಜಿ ಅವ್ರೆ. ಎಂತ ಮಾತಂದ್ರ, ಮನುಷ್ಯ ಉತ್ತರೋತ್ತರವಾಗಿ ಎತ್ತರಕ್ಕೆ ಹೋಗೋಣ ಅಂತಂದ್ರ ದೊಡ್ಡ ಸ್ಥಾನ ಸಿಗ್ತದಂತ. ಆ ಸ್ಥಾನ ಸಿಕ್ಕಿದಾಗ ಒಂದ್ ಏನ್ ಮಾತಂತಂದ್ರ, ಕುರ್ಜಿ ಸಿಕ್ಕಿದ್ಮ್ಯಾಲ ಕುರ್ಜಿ ತಿರುಗ್ಬೇಕಂತ, ಕುರ್ಜಿ ಮ್ಯಾಗ ಕುಂತು ತಲೆ ತಿರುಗ್ಬಾರ್ದಂತ. ಇವತ್ತು ನಮ್ಮ ವಿಚಾರ ಇಷ್ಟೇ, ಸಮಾಜದ ಸುವಿಚಾರಗಳನ್ನು ವ್ಯಕ್ತಗತಿಯಾಗಿ ನಾವು ಒಂದುಗೂಡಿಸ್ಕೊಂತ ವಿಚಾರಗಳು ಇಟ್ಕೊಂಡು ಹೋಗೋಣ. ನಾವೆಲ್ಲರೂ ಕೂಡ ಎಲ್ಲರೂ ಹೇಳಿದ್ರು ಹುಮನಾಬಾದಕ್ಕೆ ಹೆಸರದ, ಹುಮನಾಬಾದ್ ಕೀರ್ತಿ ಅದ, ಹುಮನಾಬಾದ್ ಪ್ರತಿಷ್ಠಿತ ಅಂತ. ಇದು ಪ್ರತಿಷ್ಠತೆ, ಕೀರ್ತಿ, ಗೌರವ ಎದಕ್ಕೆ ಹೊಂಟದಂದ್ರ ಕೇವಲ ಹುಮನಾಬಾದ್ ಸದ್ಭಕ್ತರು ವೀರಭದ್ರ ಮೇಲೆ ಇಟ್ಟಂತ ಒಂದು ಭಕ್ತಿಗೆ ಮೂಲ ಕಾರಣ ಅಂತ ನಾವಂತ ಹೇಳಕ್ ಇಷ್ಟಪಡ್ತೀವಿ.
ತಾವೆಲ್ಲರೂ ಕೂಡ ವೀರಭದ್ರ ಮಹಾಸ್ವಾಮಿಯ ಭಕ್ತಿ ಪ್ರೀತಿ ಅಚಲವಾಗಿ ತಮ್ಮ ಮನಸ್ಸನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ ಸೇವೆ ಮಾಡಿ. ಯಾಕಂದ್ರೆ ಸಾಕಷ್ಟು ವಿಷಯಗಳಿವೆ. ಈ ಚರ್ಚೆಗೆ ಇಡೋಕ್ಕಿಂತ ಮುಂಚೆ ವೀರಭದ್ರ ಮಹಾಸ್ವಾಮಿಯ ಕರುಣೆಗೆ ತಾವೆಲ್ಲರೂ ಪಾತ್ರರಾಗಿರಿ. ನಾನು ದೇವಸ್ಥಾನದ ಅಧ್ಯಕ್ಷರಿಗೂ ಹಾಗೂ AC ಅವರಿಗೆ ಒಂದು ವಿನಂತಿ ಮಾಡ್ತೀವಿ. ಯಾಕಂದ್ರೆ ಆಂಧ್ರ ಮಹಾರಾಷ್ಟ್ರದಿಂದ ಬರುವಂತ ಭಕ್ತರಿಗೆ ಅತಿ ಪ್ರೀತಿಯಾದಂತ ವಿಚಾರಗಳು ಇಟ್ಕೊಂಡು, ಗಮನ ಇಟ್ಕೊಂಡು ಅವರನ್ನು ಪ್ರೀತಿಗೆ ನಾವೆಲ್ಲ, ಕರುಣೆಗೆ ನಾವೆಲ್ಲ ಪಾತ್ರರಾಗಬೇಕು. ನಾನು ತಹಸೀಲ್ ನಮ್ಮ AC ಅವರಿಗೂ ಕೂಡ ಹೇಳ್ತೀವಿ, ನಮ್ಮ CO ಅವರಿಗೆ, ಮುನ್ಸಿಪಲ್ CO ಅವರಿಗೆ ಶುದ್ಧವಾದಂತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಕೊಡ್ರಿ ಬರುವಂತ ಭಕ್ತರಿಗೆ. ಈಗಾಗಲೇ ಸಾಕಷ್ಟು ವಿಚಾರಗಳು, ರೋಡ್ ಕೂಡ ಹದಗೆಟ್ಟಿವ, ಅಲ್ಲಿ ಇಲ್ಲಿ ಕೂಡ ರೋಡ್ಗಳು ಹದಗೆಟ್ಟಿವ, ಅದು ಕೂಡ ತೆರವುಗೊಳಿಸುವಂತ ವಿಚಾರಗಳು ಚೆನ್ನಾಗಿ ಮಾಡ್ಕೊಂಡಿದಂದ್ರ ಉತ್ತಮವಾದಂತ ಒಂದು ಜಾತ್ರಾ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಯ್ತದೆ ಎಂಬ ಮಾತನ್ನು ಹೇಳೋದ್ರ ಮೂಲಕ ಇರುವಂತ ಎಲ್ಲಾ ಸದ್ಭಕ್ತರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರ, ತಾವು ಬದುಕ್ರಿ, ಮತ್ತೊಬ್ಬರಿಗೆ ಬದುಕ್ಲಿಕ್ಕೂ ಪ್ರೇರಣೆ ಆರಿ. ಯಾಕಂತಂದ್ರ ನಾನು ಅಂದು ಎಲ್ಲರಿಗೂ ತೆಗೆದು ಬಿಟ್ಟಾನ ವೀರಭದ್ರ. ಈಗ ಎಲ್ಲರೂ ಕೂಡ ಅವ್ನ್ ತಳಗ್ ಹೋಗೋರಿದ್ದೇವೆ, ನಾವು ಯಾರು ಕೂಡ ಮ್ಯಾಲ ಹೋಗೋರಿಲ್ಲ. ತಾವ್ ಯಾರು ಕೂಡ ಗೊಂದಲ ಮನಸ್ಸಿನಾಗ ಇರ್ಲಿಕ್ಕೆ ಹೋಗ್ಬೇಡ್ರಿ. ಶುದ್ಧ ಮನಸ್ಸಿನಿಂದ, ಸ್ವಚ್ಛ ಮನಸ್ಸಿನಿಂದ ವೀರಭದ್ರ ಮಹಾಸ್ವಾಮಿಯ ಜಾತ್ರೆ ಮಾಡ್ಕೊಂಡು ಬರೋಣ ಅಂತ ಹೇಳುವುದ್ರ ಮೂಲಕ ನಾನು ನನ್ನ ಸಹೋದರಿ ಶಿಲ್ಪಾ ಅವರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮಾಜಿ ಶಾಸಕರು ಕೂಡ ತಮ್ಮ ಅಭಿನಂದನೆ ತಿಳಿಸಿದ್ರು. ನಿಜಕ್ಕೂ ಕೂಡ ನಾವಂತೂ 36 ವರ್ಷ ಆಯ್ತು, ಯಾರು ಕೂಡ ಹೆಣ್ಮಕ್ಳು ನಮ್ಮ ಸಭೆದಾಗ ಬರ್ದಿಲ್ಲ. ಆದ್ರೆ ವೀರಭದ್ರ ಮಹಾಸ್ವಾಮಿ, ಸ್ಪೆಷಲಿ ವೀರಭದ್ರ ಸ್ವಾಮಿ ಕರುಣೆ ನಿಮ್ಮ ಮೇಲೆ ಮಾಡ್ಯಾನ ಅಂತೇಳಿ ನಾವಂತೂ ಭಾವಿಸ್ತೀವಿ. ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಜಾತ್ರೆ ಯಶಸ್ವಿ ರೀತಿಯಿಂದ ಮಾಡ್ಕೊಂಡು ಬರ್ತೀವಿ. ಇದರಲ್ಲಿ ನಾನು 2 ದಿವಸಗಳ ಪರ್ಯಂತ ನಾನು ಹುಮನಾಬಾದ್ ವಾತಾವರಣ ನೋಡ್ತಾ ಇದ್ದೀವಿ. ಇಲ್ಲಿರುವಂತ ಎಲ್ಲಾ ಆರಕ್ಷಕ ಸಿಬ್ಬಂದಿಯವರು ತಾವು ಊಟ ಮಾಡಿರೋ ಬಿಟ್ಟರು ನಮಗಂತೂ ಗೊತ್ತಿಲ್ಲ, ಆದ್ರೆ ತಾವು ಅಚ್ಚುಕಟ್ಟಾದಂತ ಸುವ್ಯವಸ್ಥೆಗಳು ಕಾಪಾಡ್ಕೊಂಡು ಬಂದಿರಲ್ಲ ಕಾನೂನು, ಅದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂತ ಕಾರ್ಯ ಅಂತೇಳಿ ನಾವಂತೂ ಭಾವಿಸ್ತೀವಿ. ಇದೇ ರೀತಿ ಉತ್ತರೋತ್ತರವಾಗಿ ವೀರಭದ್ರ ಮಹಾಸ್ವಾಮಿಯ ಸೇವೆಯಲ್ಲಿ ನಾವು ಕೂಡ ಎಲ್ಲ ಪಾಲ್ಗೊಳ್ಳೋಣ. ಅಗ್ನಿ ಸೇವೆ ಮಾಡುವಂತ ಎಲ್ಲ ಪಟುಗಳಿಗೆ ಒಂದು ಮಾತು ಹೇಳ್ತೀನಿ, ಅಲ್ಲಿ ಬರುವಂತ ಮಹಾರಾಷ್ಟ್ರದಿಂದ ಬರುವಂತ ಭಕ್ತರಿಗೆ ಯಾವುದೇ ದಬ್ಬಾಳಿಕೆ ಇಲ್ಲದೆ, ಯಾವುದೇ ನೂಕು ನುಗ್ಗಿಲ್ಲದೆ ಪ್ರೀತಿಯಿಂದ ನಡ್ಕೊಳ್ಳುವಂತ ವಿಚಾರಗಳು ತಾವೆಲ್ಲರೂ ಇಟ್ಕೊಳ್ರಿ ಎಂಬ ಮಾತನ್ನು ಹೇಳಿ ನನ್ನ ಕಡೆಯ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ಸುಂದರವಾದಂತ ಬದುಕು ಕಟ್ಕೋಬೇಕಿತ್ತಂದ್ರ ಒಂದು ಕೆಲಸ ಮಾಡಿ. ಏನಂತಂದ್ರ, ಮೊನ್ನೆ ಒಂದ್ ಕಡೆ ಪೇಪರ್ದಾಗ ಓದಿವಿ, ಏನಂತಂದ್ರ ಮನುಷ್ಯ 24 ತಾಸು ಏನ್ ಮಾಡತ್ತಾನಂದ್ರ ಎಲ್ಲರೂ ತಪ್ಪುಗಳು ಎಣ್ಸದೆ ಮಾಡಕತ್ತಾನಂತ. ಅದಕ್ಕೆ ಅನುಭವಿ ಒಂದ್ ಕಡೆ ಮಾತು ಹೇಳ್ತಾನ, "किसी की गलतियों का तू हिसाब मत रख, किसी की गलतियों का तू हिसाब मत रख, खुदा बैठा है तू हिसाब मत रख." ಯಾರ ತಪ್ಪುಗಳು ತಾವ್ ಎಣಸ್ಲಕ್ ಹೋಗ್ಬೇಡ್ರಿ, ಅವ್ ಎಲ್ಲರದು ತಪ್ಪುಗಳು ಎಣಸ್ಲಕ್ ಚೆಕ್ ಲಿಸ್ಟ್ ಇಟ್ಕೊಂಡ್ ಕುಂತಾನ. ನಾವೆಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಸ್ನೇಹ ಪ್ರೀತಿ ವಾತ್ಸಲ್ಯದಿಂದ ಜಾತ್ರೆ ಮಾಡ್ಕೊಂಡು ಬರೋಣ ಎಂಬ ಮಾತನ್ನು ಹೇಳಿ ನಾನು ಹೇಳೋದು ವಿಶೇಷ ಜಾತ್ರೆ ಯಾಕೆ ಮಾಡ್ತೀವಿ ಅಂದ್ರ, it is a national integration. Bharat ಭಾವೈಕ್ಯತೆ ತೋರಿಸುವಂತ, ನಾವೆಲ್ಲ ಒಂದು ಎಂಬ ಭಾವನೆ ತೋರಿಸುವಂತ ಇದು ಒಂದು ಹಬ್ಬಕ್ಕೆ ನಾವು ಜಾತ್ರೆ ಅಂತೀವಿ. ಒಡೆದೋದಂತ ಮನಸ್ಸುಗಳು ಒಂದಾಗ್ಬೇಕು, ಒಡೆದೋದಂತ ಪರಿವಾರಗಳು ಒಂದಾಗ್ಬೇಕು, ಒಡೆದಂತ ವಿಚಾರಗಳು ಒಂದಾಗಬೇಕೆಂಬ ಕಡೆ ನಾವು ಜಾತ್ರೆ ಮಾಡ್ತೇವೆ. ಇದಕ್ಕೆ ನ್ಯಾಷನಲ್ ಇಂಟಿಗ್ರೇಷನ್ ಅಂತ ಭಾರತೀಯ ಭಾವೈಕ್ಯತೆ ತೋರಿಸುವಂತ ಒಂದು ಹಬ್ಬಕ್ಕೆ ನಾವು ಜಾತ್ರೆ ಅಂತೀವಿ. ಆ ಜಾತ್ರೆ ಎಲ್ಲರೂ ಒಡೆದೋದಂತ ಮನಸ್ಸುಗಳು ಒಂದಾಗ್ಲಿ ಅಂತೇಳಿ ಆ ವೀರಭದ್ರ ಮಹಾಸ್ವಾಮಿಯ ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವು ಸಚಿವ ಶಾಸಕರ ಸಹೋದರ ಆಗಿರುವಂತ ಸುನಿಲ್ ಪಾಟೀಲ್ ಜಿ ಅವರ ಅದರ, ಬಾಬುರಾವ್ ಪೋಚಂಪಳ್ಳಿ ಅದರ, ಎಲ್ಲರಿಗೂ ಕೂಡ ನಾವು ಈ ಕಡೆ ಅಂದೀವಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವು ಎಲ್ಲಾ ಕಡೆ ಇದ್ದೀವಿ. ಯಾಕಂದ್ರೆ ಎದ್ದು ಹೋಗೋದು ಅವ್ರಿಗೆ ಹಬ್ಬದ ಬೇಡ. ತಮ್ಮೆಲ್ಲರಿಗೂ ಕೂಡ ಆ ವೀರಭದ್ರ ಮಹಾಸ್ವಾಮಿ ಶುಭ ಹಾರೈಸಲಿ. ಪತ್ರಿಕಾ ಮಾಧ್ಯಮದವರಿಗೆ ಒಂದು ಮಾತು ಹೇಳ್ತೀನಿ, ಇವತ್ತಿನ ವರದಿ ಅಚ್ಚುಕಟ್ಟಾಗಿ ತಿಳಿಯಾಗಿ ಯಾವುದೇ ಒಂದು ವಿಚಾರ ಗೊಂದಲ ಇಲ್ದೇನೆ ತಾವೆಲ್ಲರೂ ಕೂಡ ಪ್ರಕಟಣೆ ಮಾಡಿ ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಹೇಳುವುದಿಷ್ಟೇ, ವೀರಭದ್ರ ಮಹಾಸ್ವಾಮಿಯ ಆಶೀರ್ವಾದ ಕರುಣೆ ತಾವೆಲ್ಲರೂ ಕೂಡ ತಗೊಳ್ಕೊಡ್ರಿ ಎಂಬ ಮಾತನ್ನು ಹೇಳಿ.